Davanagere ಯ ಕೆಬಿ ಬಡಾವಣೆಯ 4ನೇ ಕ್ರಾಸ್ನ ಬನ್ನಿ ಮಾಕಾಳಮ್ಮ ಗೆಳೆಯರ ಬಳಗದಿಂದ ಕಳೆದ 11 ವರ್ಷಗಳಿಂದ ಗಣೇಶ ಮೂರ್ತಿ ಪ್ರತಿಷ್ಠಾಪನೆ ಮಾಡಿಕೊಂಡು ಬರಲಾಗುತ್ತಿದೆ. ಈ ಬಾರಿ ವಿಶೇಷವಾಗಿ ಗಣೇಶ ಮೂರ್ತಿ ಪ್ರತಿಷ್ಠಾಪನೆ ಮಾಡಿದ್ದು, ಶುಕ್ರವಾರ ಭಕ್ತರಿಗೆ ಪ್ರಸಾದದ ವ್ಯವಸ್ಥೆಯನ್ನ ಬನ್ನಿ ಮಾಕಾಳಮ್ಮ ಬಳಗದಿಂದ ಮಾಡಲಾಗಿದ್ದು, ನೂರಾರು ಜನ ಭಕ್ತರು ಗಣೇಶನ ದರ್ಶನ ಪಡೆದು ಪ್ರಸಾದ ಸೇವಿಸಿ ಪುನೀತರಾದರು.
ಇದು ಕೆಬಿ ಎಕ್ಸ್ಟೆನ್ಷನ್ನ 11ನೇ ಗಣೇಶೋತ್ಸವದ ವಾರ್ಷಿಕೋತ್ಸವ. ಇದು ಪ್ರತಿ ವರ್ಷವೂ ಹೀಗೆ ನಡ್ಕೊಂಡು ಬರ್ತಾ ಇದೆ. ಪ್ರತಿ ವರ್ಷವೂ ಇಲ್ಲಿ ಅನ್ನ ಸಂತರ್ಪಣೆ ನಡೀತಾ ಇದೆ. ಅನ್ನ ಸಂತರ್ಪಣೆ ಪ್ರತಿ ವರ್ಷ ವರ್ಷಕ್ಕಿಂತ ಜಾಸ್ತಿ ಆಗ್ತಾನೇ ಇದೆ. ಅದು ಆದಷ್ಟು ಒಳ್ಳೆಯದೇ ಅಂತ ಅನ್ಕೊಂತೀವಿ ಹೊರತು ಅದರಿಂದ ಏನೂ ಆಗಲ್ಲ. ಇನ್ನೂ ಈ ರೀತಿ ಸಹಕಾರ ಕೊಡೋರು ಭಾಳ ಜನ ಆಗ್ಬೇಕು. ಇಲ್ಲಿ ಕೆಬಿ ಎಕ್ಸ್ಟೆನ್ಷನಲ್ಲಿ ಭಾಳ ಜನ ಇದ್ದಾರೆ. ನಮ್ಮ ಹುಡುಗರು ಹೋಗ್ತಾ ಇಲ್ಲ ಎಲ್ಲ ಕಡೆಗೂ. ಬಟ್ ಆದ ಕಾರಣ ಅವರು ಎಲ್ಲ ಹುಡುಗರು ಯೂನಿಯನ್ ಆಗಿ ಹೋಗಿ, ಬಟ್ ಒಂದೇ ಒಂದು ಅಪೇಕ್ಷೆ ಏನಪ್ಪ ಅಂದರೆ ನಮ್ಮ ಕೆಬಿ ಎಕ್ಸ್ಟೆನ್ಷನ್ನಲ್ಲಿ ಒಂದು ಗಣಪತಿ ಕುಂದಿರ್ಸಂಗೆ ಮಾಡಿರಿ ಅಂತಂದು ಹೇಳ್ತಾ ಇದ್ದೀನಿ ನಾನು. ಬೇಕಾದ್ರೆ ಇದಕ್ಕಿಂತ ಅದ್ಧೂರಿಯಾಗಿ ಮಾಡ್ಬೋದು. ಬೇಕಾದ್ರೆ ಒಂದು 10,000 ಅಲ್ಲ, ಒಂದು 25,000 ಜನ ಬಂದರೂ ಸಹಿತನೂ ಕೊಡೋಂಥ ದಾನಿಗಳು ಇಲ್ಲಿ ಅದಾರೆ ಕೆಬಿ ಎಕ್ಸ್ಟೆನ್ಷನಲ್ಲಿ. ಅದಕ್ಕೆ ಇನ್ನೂ ಮುಂದುವರ್ಸ್ಕೊಂಡು ಇನ್ನೂ ಹೆಚ್ಚಿನ ರೀತಿ ಹೋಗ್ಬೇಕಂತ ಕೇಳ್ಕೊತಾ ಇದ್ದೀನಿ ಅಷ್ಟೇ ಆ ಹುಡುಗರ ಹತ್ರ. ಬಟ್ ನನಗೆ ಪ್ರತಿ ವರ್ಷ ಒಂದು ಇನ್ವಿಟೇಷನ್ ಕೊಟ್ಟು ಕರೆ ಕಳಿಸ್ತಾರೆ, ನಾನು ಅದಕ್ಕೆ ಅವರಿಗೆ ಕೃತಜ್ಞತೆ ಹೇಳ್ತಾ ಇದ್ದೀನಿ. ಆಮೇಲೆ ಗಣೇಶನ ಏನೋ ಒಂದು ಸೇವೆ ಮಾಡೋಕ್ಕಂತ ಒಂದು ಅಲ್ಪ ಅವಕಾಶನ ಕಲ್ಪಿಸಿಕೊಟ್ಟಿದ್ದಕ್ಕೆ ದೇವರಲ್ಲಿ ನಾನು ಬೇಡ್ಕೊಂತ ಇದ್ದೀನಿ. ಪ್ರತಿ ವರ್ಷ ಇದು ನಿರಂತರವಾಗಿ ಹೀಗೆ ನಡ್ಕೊಂತ ಹೋಗಲಿ.